ಗದಗ ತಾಲೂಕು ಮುಳಗುಂದ ಪಟ್ಟಣದಲ್ಲಿ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ ಅಂಗವಾಗಿ ಉದಯ ಕಟ್ಟಡ ನಿರ್ಮಾಣ ಕೂಲಿ ಕಾರ್ಮಿಕರ ಸಂಘದಿಂದ ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿತ್ತು. ಬುಧವಾರ ಬೆಳಗ್ಗೆ ಪಟ್ಟಣ ಪಂಚಾಯಿತಿ ಹತ್ತಿರದ ಉದ್ಯಾನವನದಲ್ಲಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ಬಳಿಕ ಕಾರ್ಮಿಕ ಸಂಘದವರು ಬೈಕ್ ರ್ಯಾಲಿ ಆರಂಭಿಸಿದರು. ಬೈಕ್ ರ್ಯಾಲಿಯು ಸಿದ್ದೇಶ್ವರ ದೇವಸ್ಥಾನ, ಬಸವೇಶ್ವರ ನಗರ ಮೂಲಕ ಸಂಚರಿಸಿ ಶಾದಿ ಮಹಲ್ ಬಳಿ ಮುಕ್ತಾಯಗೊಂಡಿತು. ಈ ವೇಳೆ ಸಂಘದ ಅಧ್ಯಕ್ಷ ಮೊಹಮ್ಮದ್ ಶಫಿ ಸಿದ್ದಿ ಮಾತನಾಡಿ, ಸಂಘವನ್ನು ಸದೃಢವಾಗಿ ಕಟ್ಟಲು ಕಾರ್ಮಿಕರು ಒಗ್ಗಟ್ಟಾಗಿರಬೇಕು. ಕಾರ್ಮಿಕ ಇಲಾಖೆಯಿಂದ ದೊರಕುವ ಸೌಲಭ್ಯಗಳನ್ನು ಸದುಪಯೋಗ ಮಾಡಿಕೊಳ್ಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾರ್ಮಿಕ ಸಂಘದ ಪ್ರಮುಖರಾದ ಗಣೇಶ್ ಅರಳಿಕಟ್ಟಿ, ಶಂಕರ್ ಕಮ್ಮಾರ್, ಪರಶುರಾಮ್ ಬೆಟಗೇರಿ, ಮಹಮ್ಮದ್ ರಫಿ ಸುಂಕದ್, ಬಾಷಾ ಸಾಬ್ ಸುಂಕದ್, ಮಂಜು ಗಾಣಿಗೇರ್, ಶಿವಾನಂದ್ ನಿಂಗೋಜಿ, ಇಮಾಮ್ ಸಾಬ್ ಕಿಚಡಿ ಹಾಗೂ ಸಂಘದ ಸದಸ್ಯರು ಭಾಗವಹಿಸಿದ್ದರು.
ಎಲ್ಲರಿಗೂ ಶುಭ ಹಾರೈಸುತ್ತಾ, ಈ ದಿನ ಶುಭ ಅಂತ ಹೇಳುತ್ತಾ, ಎಲ್ಲ ಕಾರ್ಮಿಕರ ಬಂಧುಗಳು ಒಗ್ಗಟ್ಟಾಗಿ, ನಾವು ಎಲ್ಲರೂ ಒಗ್ಗಟ್ಟಾಗಿ ಯಾವುದೇ ಇವತ್ತು ಒಂದು ದಿವಸ ಎಲ್ಲ ಕೆಲಸವನ್ನು ಬಿಟ್ಟು ಇವತ್ತು ನಮ್ಮ ದಿನಾಚರಣೆ ಅಂದ್ರೆ ಏನ್ರಿಪ್ಪ ಅಂದ್ರೆ ಕಾರ್ಮಿಕರ ದಿನಾಚರಣೆ ಇವತ್ತು. ಇವತ್ತು ನಾವು ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಹೋಗೋಣ ಅಂಥೇಳಿ ನಾನು ಇಷ್ಟೆಲ್ಲ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ನನ್ನ ಮಿತ್ರರಿಗೆ ನಮಸ್ಕಾರಗಳು.
ಈ ಸರ ಏನಾಗೈತೆ ಅಂದ್ರೆ.
ಮೇ ಒಂದನೇ ತಾರೀಕು ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಎಲ್ಲರೂ ಒಗ್ಗಟ್ಟಾಗಿ ಸೇರಿದ್ದೀವಿ. ಇವಾಗ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕಂತೇಳಿ ನನ್ನಲ್ಲಿ ವಿನಂತಿ. ಹಾಗೆ ನಮಗೇನು ಸವಲತ್ತುಗಳನ್ನು ನಮಗಿನ್ನೂ ಹೆಚ್ಚಿನ ಅವಧಿಯಲ್ಲಿ ಕೊಡಬೇಕಂತ ಹೇಳಿ ನಮ್ಮ ಸರ್ಕಾರಕ್ಕೆ ಒಂದು ಮನವಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಕಟ್ಟಡ ಕಾರ್ಮಿಕರ ಸಂಘದಿಂದ ನಮ್ಮ ಅಧ್ಯಕ್ಷರು ಆದಂಥ ಶಫಿ ಸಿದ್ದಿಯವರು ನಮಗೆಲ್ಲ ಥರದ ಕಾರ್ಮಿಕರಿಗೂ ಎಲ್ಲ ಕಾರ್ಮಿಕರಿಗೂ ಸವಲತ್ತನ್ನು ಕೊಡಿಸಿದ್ದಾರೆ. ಆದರೆ ಅವರು ಸವಲತ್ತು ನಮ್ಗೆ ಭಾಳ ಕೊಡ್ಸ್ಯಾರ. ಮದ್ವೆದು, ಆಮ್ಯಾಗ ಅಪಘಾತ ಆಗಿದ್ದು, ಆಮ್ಯಾಗ ಯಾವ ಏನೋ ಕಿಟ್ ಬಂದಿದ್ವು ಎಲ್ಲರನ್ನೂ ಕರ್ಕರದು ಮಕ್ ಪೆನ್ಷನ್ ಕೊಡ್ಸ್ಯಾರ. ಆಮ್ಯಾಗ ಅರವತ್ತು ವರ್ಷ ಆದವ್ರಿಗೆ ಪೆನ್ಷನ್ ಕೊಡ್ಸ್ಯಾರ. ಆಮ್ಯಾಗ ಹೊಳ್ಳಿ ಮಕ್ಕಳಿಗೆ ಸ್ಕಾಲರ್ಶಿಪ್ಪು ಎಲ್ಲ ಕೊಡ್ಸ್ಯಾರ. ಆಮ್ಯಾಗ ಹೊಳ್ಳಿ ಬುಕ್ಕು ಬುಕ್ಸ್ ಅಂತ ಬಂದಿದ್ವು, ಅವನ್ನ ಯಾವ ಇಟ್ಕೊಳ್ದಂಗೆ ನಮ್ಮನ್ನು ಕರೆಸಿ ಕೊಡ್ರಿಪ್ಪ, ನಿಮ್ಗೆ ಯಾರಿಗೆ ಅನುಕೂಲ ಆಕೈತೆ ಅವ್ರಿಗೆ ಅನುಕೂಲತೆ ಮಾಡಿ ಕೊಡಿರಿ ಅಂತೇಳಿ ನಮ್ಗೆ ಕೊಟ್ಟು ಬಡಬಗ್ಗರಿಗೆ ಕೊಡಿರಿ ಅಂತೇಳಿ ಲ್ಯಾಪ್ಟಾಪ್ ಕೊಡ್ಸ್ಯಾರ, ಎಲ್ಲ ಮಾಡ್ಯಾರ ರೀ. ಇಂಥವೆಲ್ಲ ಮಾಡ್ತಾ ಅವ್ರು ಇರ್ತಾರೆ. ಇನ್ನೂ ನಮ್ಗೆ ಹೆಚ್ಚಿನ ಸವಲತ್ತು ಅವ್ರು ಮಾಡ್ಬೇಕಂತೇಳಿ ನಾ ಅವ್ರಿಗೆ ಕೇಳಿಕೊಂಡು ನನ್ನ ಮಾತು ನಾ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.